ಮುಖದಲ್ಲಿ ಕಣ್ಣುಗಳು ಹೇಗೆ ನಮ್ಮ ಅಂದವನ್ನು ಹೆಚ್ಚಿಸುತ್ತದೆ, ಅದೇ ರೀತಿ ಹುಬ್ಬುಗಳು ಕೂಡ ನಮ್ಮ ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಅದರಲ್ಲಿ ಕೆಲವರಿಗೆ ದಪ್ಪವಾದ ಹುಬ್ಬು ಇರುತ್ತದೆ, ಅದು ಮುಖದ ಲಕ್ಷಣವನ್ನು ಜಾಸ್ತಿ ಮಾಡುತ್ತದೆ. ಆದರೆ ಹೆಚ್ಚು ಜನ ಹೇಳೋದೇನೆಂದ್ರೆ ನಮ್ಮ ಹುಬ್ಬು ತುಂಬಾನೇ ತೆಳುವಿದೆ ಅಂತ. ತೆಳುವಿರುವ ಹುಬ್ಬನ್ನು ದಪ್ಪವಾಗಿ ಕಾಣಿಸಲು ನಾವು ಪ್ರತಿನಿತ್ಯ eyebrow ಪೆನ್ಸಿಲನ್ನು ಬಳಸ್ತೀವಿ. ಜೊತೆಗೆ ಐಬ್ರೋಸ್ ಮಾಡಿಸ್ಬೇಕಾದ್ರೂ ಅವರಿಗೆ ಕರೆಕ್ಟಾದ ಶೇಪನ್ನು ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ನಿಮ್ಮ ಹುಬ್ಬು ದಪ್ಪವಾಗಲು ಈ ಮನೆ ಮದ್ದುಗಳನ್ನು ಟ್ರೈ ಮಾಡಿ. ಆಲಿವ್ ಆಯಿಲ್. ಪ್ರತಿದಿನ ನೀವು ನಿಮ್ಮ ಹುಬ್ಬಿಗೆ ಆಲಿವ್ ಆಯಿಲನ್ನು ಹಚ್ಚಿ ಮಸಾಜ್ ಮಾಡಿ. ನಂತರ 30 ನಿಮಿಷಗಳ ಕಾಲ ಬಿಟ್ಟು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡಿ. ಹೀಗೆ ಮಾಡುವುದರಿಂದ ನಿಮ್ಮ ಹುಬ್ಬಿಗೆ ಮಸಾಜ್ ಸಿಗುತ್ತೆ, ಜೊತೆಗೆ ನಿಮ್ಮ ಹುಬ್ಬನ್ನು ಮಾಯಿಶ್ಚರೈಸ್ ಮಾಡುತ್ತೆ ಈ ಆಲಿವ್ ಆಯಿಲ್. ಜೊತೆಗೆ ಹುಬ್ಬಿನ ಕೂದಲು ಬೆಳೆಯುವುದಕ್ಕೆ ಕೂಡ ಸಹಾಯ ಮಾಡುತ್ತೆ. ಮೊಟ್ಟೆ. ಮೊಟ್ಟೆಯಲ್ಲಿ ಇರುವಂತಹ ಹಳದಿ ಭಾಗವನ್ನು ನೀವು ನಿಮ್ಮ ಹುಬ್ಬಿಗೆ ಹಚ್ಚಿ 20ರಿಂದ 30 ನಿಮಿಷಗಳ ಕಾಲ ಬಿಟ್ಟು ಅದನ್ನು ವಾಶ್ ಮಾಡುವುದರಿಂದ ನಿಮ್ಮ ಹುಬ್ಬು ಚೆನ್ನಾಗಿ ಬೆಳೆಯುತ್ತದೆ. ಅದರಲ್ಲಿ ಪ್ರೋಟೀನ್ ಹೆಚ್ಚಿರುತ್ತದೆ. ಇದು ನಿಮ್ಮ ಹೇರ್ ಗ್ರೋತ್ಗೆ ಸಹಾಯ ಮಾಡುತ್ತೆ. ಇನ್ನು ಹರಳೆಣ್ಣೆ. ಕೂದಲ ಬೆಳವಣಿಗೆಗೆ ಹರಳೆಣ್ಣೆ ತುಂಬಾ ಅದ್ಭುತವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ನಿಮ್ಮ ಹುಬ್ಬು ತುಂಬಾ ದಟ್ಟವಾಗಿ ಹಾಗೂ ಕಪ್ಪಾಗಿ ಬೆಳಿಬೇಕು ಅಂದರೆ ಪ್ರತಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಹರಳೆಣ್ಣೆಯನ್ನು ಹಚ್ಚಿ ಅದನ್ನು ಬೆಳಗ್ಗೆ ಎದ್ದು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡಿದ್ರೆ ಹುಬ್ಬು ದಟ್ಟವಾಗಿ ಬೆಳೆಯುತ್ತೆ. ಜೊತೆಗೆ ಹರಳೆಣ್ಣೆಯಲ್ಲಿ ಪ್ರೋಟೀನ್, ಕೊಬ್ಬಿನಾಮ್ಲ ಮತ್ತು ವಿಟಮಿನ್ ಅಂಶ ಹೆಚ್ಚಿರೋದ್ರಿಂದ ನಿಮ್ಮ ಕೂದಲಿನ ಬೆಳವಣಿಗೆಗೆ ಇದು ಸಹಾಯ ಮಾಡುತ್ತೆ. ಮೆಂತ್ಯ ಕಾಳು. ರಾತ್ರಿ ಮಲಗೋದಕ್ಕಿಂತ ಮುಂಚೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯವನ್ನು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ರುಬ್ಬಿ ನಿಮ್ಮ ಐಬ್ರೋಸ್ಗೆ ಅಪ್ಲೈ ಮಾಡಿ. 30 ನಿಮಿಷಗಳ ಕಾಲ ಬಿಟ್ಟು ವಾಶ್ ಮಾಡುವುದರಿಂದ ಹುಬ್ಬು ದಟ್ಟವಾಗಿ ಬೆಳೆಯುತ್ತದೆ. ಮೆಂತ್ಯೆಯಲ್ಲಿ ಪ್ರೋಟೀನ್ ಹಾಗೂ ನಿಕೋಟಿನ್ ಆಸಿಡ್ ಜಾಸ್ತಿ ಇರುತ್ತದೆ. ಇದು ನಿಮ್ಮ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದೆ ನಿಮ್ಮ ಐಬ್ರೋಸ್ ಅಥವಾ ಹುಬ್ಬನ್ನು ದಟ್ಟವಾಗಿ ಬೆಳೆಯೋದಕ್ಕೆ ಈ ಮೇಲ್ಕಂಡ ಮನೆಮದ್ದುಗಳನ್ನು ಟ್ರೈ ಮಾಡಿ. ಇದು ತುಂಬಾನೇ ಹೆಲ್ಪ್ಫುಲ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.